ಜೈ ಮಾದಿಗ, ಜೈ ಮಾದಿಗ.
ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿಯನ್ನು ಜಾರಿ ಮಾಡದಿರುವಂತಹ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಬಂಡ ಸರ್ಕಾರಕ್ಕೆ, ಕಾಲಹರಣ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ, ಮಂದಕೃಷ್ಣರ ನಾಯಕತ್ವಕ್ಕೆ, ಮಂದಕೃಷ್ಣರ ನಾಯಕತ್ವಕ್ಕೆ. ಏನೇ ಬರಲಿ, ಏನೇ ಬರಲಿ, ಜೈ ಮಾದಿಗ, ಜೈ ಮಾದಿಗ. ಎಲ್ರಿಗೂ ನಮಸ್ಕಾರ. ಪಡಿಸ್ತಾ ಇದ್ದೀವಿ. ಮಾದಿಗ ದಂಡೋರ ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ ಇವತ್ತು ಅವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮಳೆ ಅಭಾವ ಇರೋದ್ರಿಂದ ಫ್ಲೈಟ್ ಬರಲಿಕ್ಕೆ ಆಗಲಿಲ್ಲ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. SC ವರ್ಗೀಕರಣ ಕೂಡಲೇ ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆಗೆ ಮಾಡಲೇಬೇಕಂತೇಳಿ ನಾವಿವತ್ತು ಸರ್ಕಾರಕ್ಕೆ ಆಗ್ರಹವನ್ನು ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ನಾವು ಇವತ್ತು ಶೋಷಿತ ಸಮುದಾಯದ ಜನಾಂಗ, ವಿದ್ಯೆ, ಉದ್ಯೋಗ, ರಾಜಕೀಯ ರಂಗದಲ್ಲಿ, ಎಲ್ಲ ರಂಗದಲ್ಲಿ ಕೂಡ ನಮಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಇವತ್ತು ಅನ್ಯಾಯವನ್ನು ಯಾವ ರೀತಿ ಪಡ್ಕೊಳ್ಬೇಕು ನಾವು? ಮಾದಿಗ ದಂಡೋರ ವರ್ಗೀಕರಣಕ್ಕೆ ಹುಟ್ಟಿರುವಂಥ ಸಂಘಟನೆ ಇದು. ಈಗಾಗಲೇ ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಅಲ್ಲಿ ಸರ್ಕಾರ ಕಾಯ್ದೆ ರೂಪದಲ್ಲಿ ತಂದಿದೆ. ತೆಲಂಗಾಣದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ. ಹರಿಯಾಣ ರಾಜ್ಯದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ ಮತ್ತು ತಮಿಳುನಾಡು ರಾಜ್ಯದಲ್ಲಿ ಕೂಡ ಒಳ ಮೀಸಲಾತಿ ಜಾರಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ವಿಳಂಬ ನೀತಿ ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಇವತ್ತು ಎಚ್ಚರಿಕೆ ಮೂಲಕ, ಈ ಒಂದು ಮಹಾದಿಗರ ಮಹಾ ಧರ್ಮಯುದ್ಧದ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ, ಗಡುವನ್ನು ಕೊಡ್ತಾ ಇದ್ದೀವಿ. ಯಾಕಂತಂದ್ರೆ ಮಾದಿಗರು ಇಲ್ಲಿವರೆಗೂ ಸುಮ್ಮನೆ ಇದ್ರು, ಮಾದಿಗರು ತಾಳ್ಮೆಯಿಂದ ಇದ್ರು. ಮಾದಿಗರ ವಿರೋಧಿಗಳು ಯಾರಾದ್ರಿದ್ರೆ ಅದು ಎಡಗೈ, ಅದು ಬಲಗೈ ಸಮುದಾಯ. ಕೆಲವು ಕಾನೂನು ಗೊತ್ತಿಲ್ಲದೆ, ಕಾನೂನು ಅರಿವಿಲ್ಲದೇ ಕೆಲವು ಸ್ವಾಮೀಜಿಗಳು, ಜ್ಞಾನಪ್ರಕಾಶ್ ಸ್ವಾಮೀಜಿ ಕಾನೂನು ಬಗ್ಗೆ ಅರಿವಿಲ್ಲ, ಅಜ್ಞಾನಿ. ಅವ್ನು ಜ್ಞಾನಪ್ರಕಾಶ್ ಅಲ್ಲ, ಅಜ್ಞಾನಿ. ಯಾಕಂದ್ರೆ ಒಬ್ಬ ಸ್ವಾಮೀಜಿ ಅಂತಂದ್ರೆ ಎಲ್ರಿಗೂ ಸರಿಸಮಾನ. ಎಲ್ಲ ಸಮುದಾಯಗಳಿಗೆ ಸ್ವಾಮೀಜಿಗಳಂದ್ರೆ ಕಂಡ್ರೆ ಬಹಳ ಪ್ರೀತಿ. ಕೈ ಮುಗಿತಾರೆ, ಕಾಲು ಮುಗಿತಾರೆ, ಏನೋ ಅಷ್ಟು ಇಷ್ಟು ದರ್ಶನ ಕೊಡ್ತಾರೆ, ದುಡ್ಡು ಕೊಡ್ತಾರೆ, ತಗೊಂಡೋಗಿ ಮಜಾ ಮಾಡ್ತಾರೆ. ಹಾಗೆ ಈ ಸ್ವಾಮೀಜಿ ಅಂತವ ಅಲ್ಲ. ಈ ಸ್ವಾಮೀಜಿ ಹೆಂಗಿದಾರೆ ಅಂದ್ರೆ ಯಾರೋ ಕಾಣದ ಕೈಗಳ ಮಾತು ಕೇಳಿ, ಕಾಣದ ಕೈಗಳಂತಂದರೆ ಜಿ ಪರಮೇಶ್ವರ್ ಅವ್ರ ಮಾತಿರ್ಬೋದು, ಮಹದೇವಪ್ಪನವ್ರ ಮಾತಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರ ಮಾತು ಇರ್ಬೋದು, ಅಥವಾ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಮಾತನ್ನು ಕೇಳಿರ್ಬೋದು. ಇವರು ಯಾರಾದರೂ ಅಡ್ಡಿಪಡಿಸಿದರೆ ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅಂತೇಳಿ ಈಗಾಗಲೇ ನಮ್ಮ ನಮ್ಮ ಪಕ್ಕದಲ್ಲೇ ಒಂದು ಟೆಂಟಲ್ಲಿ ಕೂತ್ಕೊಂಡು ವಿರೋಧ ಮಾಡಿದ್ದಾರೆ. ಅವರ ಹಕ್ಕು ಎಷ್ಟಿದೆ, ಅವ್ರ ಜನಸಂಖ್ಯೆ ಎಷ್ಟು ಅಷ್ಟು ತಗೊಳ್ಳಿ. ನಮ್ಮ ಜನಸಂಖ್ಯೆ ಎಷ್ಟಿದೆ ಅಷ್ಟು ತೊಗೊತೀವಿ. ನಮಗೆ ಸದಾಶಿವ ಆಯೋಗದ ವರದಿಯಲ್ಲಿ ನಮಗೆ ಬಹುಸಂಖ್ಯಾತರಿದ್ದೀವಿ, ಕಾಂತರಾಜ ಆಯೋಗ ವರದಿಯಲ್ಲಿ ಬಹುಸಂಖ್ಯಾತರಿದ್ದೀವಿ, ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಬಹುಸಂಖ್ಯಾತರಿದ್ದೀವಿ, ಸದಾಶಿವ ಆಯೋಗದ ವರದಿಯಲ್ಲಿ ಕೂಡ ಬಹುಸಂಖ್ಯಾತರಿದ್ದೀವಿ. ಕೊಡಬೇಕು, 7% ನಮ್ಗೆ ಮೀಸಲಾತಿ ಸಿಗಬೇಕು, ಜನಸಂಖ್ಯೆ ಕೂಡ ಸಿಗಬೇಕಂತೇಳಿ ಮಾದಿಗ ದಂಡೋರ ಜಿಲ್ಲಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ತ್ರಿಲೋಕ್ ಚಂದ್ರ ಅವರ ನಾಯಕತ್ವದಲ್ಲಿ ಮತ್ತು ಹಾಗೆ ರಾಜ್ಯ ಕಾರ್ಯ ವಕ್ತಾರರಾದಂಥ ಕತ್ತಿ ವೆಂಕಟೇಶ್ ಅವರ ನಾಯಕತ್ವದಲ್ಲಿ, ರಾಜ್ಯ ಉಪಾಧ್ಯಕ್ಷರಾದಂಥ ನಮ್ಮ ರಾಮಕೃಷ್ಣ ಅವರಲ್ಲಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಜೆ.ಎಂ. ದೇವರಾಜ್ ಅವರಲ್ಲಿ ಮತ್ತು ಹಾಗೆ ನಮ್ಮ ಕರ್ನಾಟಕ ಶಿಲ್ಪಾಂಗ ಕಾರ್ಯಾಧ್ಯಕ್ಷರ ನಾಯಕತ್ವದಲ್ಲಿ, ಹಾಗೆ ನಮ್ಮ ಮಹಿಳಾ ಅಧ್ಯಕ್ಷರಂತ ಮುತ್ಯಾಲಮ್ಮ ಅವರು, ಹಾಗೆ ಅವರ ತಂಡ ಎಲ್ಲರೂ ಮತ್ತು ಶಿವಮ್ಮ ಕಾರ್ಯಾಧ್ಯಕ್ಷರ ನಾಯಕತ್ವದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ.